ನಮಸ್ತೆ ವೀಕ್ಷಕರೇ, ನಿಮ್ಮ ಡಾಕ್ಟರ್ deepakguruji ಮಾಡುವ ನಮಸ್ಕಾರಗಳು. ಇನ್ನೇನು ಖುಷಿಯಾದ ವಿಚಾರ, 999 Portal ಬರ್ತಾ ಇದೆ ಅಥವಾ 999 Portal open ಆಗ್ತಾ ಇದೆ. ಭಾಳಷ್ಟು ದಿನಗಳಿಂದ ವಿಡಿಯೋಸ್ ಬರ್ತಾ ಇಲ್ಲ, ತುಂಬ ದಿನಗಳಿಂದ ಕೇಳ್ತಾ ಇದ್ರಿ. ಸೊ ಇದು is an amazing portal. ಈ ವರ್ಷದ ಕೊನೆಯ ಪೋರ್ಟಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಪೋರ್ಟಲಲ್ಲಿ 2025 ಅಂದರೆ 9 ಬರ್ತದೆ. ಸೆಪ್ಟೆಂಬರ್ ತಿಂಗಳು 9ನೇ ತಾರೀಕು, 9ನೇ ತಿಂಗಳು, 9ನೇ 2025 is equal to 9. So 999 Portal open ಆಗ್ತಿದೆ. ನಿಮ್ದೇನೇ ಮ್ಯಾನಿಫೆಸ್ಟೇಷನ್ ಇದ್ರು, ಏನೇ ವಿಶ್ಗಳಿದ್ರು, ನಿಮ್ಮ ಇಷ್ಟಾರ್ಥವನ್ನೆಲ್ಲ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಕೊನೆ ಅವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹೆಂಗೆ ಇದನ್ನು ಮಾಡ್ಕೊಳ್ಳೋದು ಅಂತಂದರೆ, ನೀವು ಬೇ ಲೀಫ್ನ ತಗೊಳ್ಳಿ. ಬೇ ಲೀಫ್ನ ತಗೊಂಡು ನಿಮ್ಮ 9 ವಿಶ್ಗಳನ್ನ ಅದ್ರ ಮೇಲೆ ಬರೆದು ಅದನ್ನು ಬರ್ನ್ ಮಾಡೋವಂಥ ಮುಖಾಂತರ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ಸೊ ನೀವು ಅದನ್ನು ಏನು ಆ ಬೇ ಲೀಫ್ ಮೇಲೆ ಒಂದೊಂದು ವಿಶ್ಗಳು ಬರೀತಿರಲ್ಲ, ಒಂದು ಮನೆ ಮಾಡ್ಕೊಬೇಕು ಅಥವಾ ಒಂದು ಕಾರ್ ತೊಗೊಬೇಕು ಅಥವಾ ಇನ್ನೊಂದೇನೋ ಮಾಡ್ಕೊಬೇಕು ಅಂತ ಅದ್ರ ಮೇಲೆ ಬರೆದು ಹಸಿರು ಕಲರ್ ಪೆನ್ನಲ್ಲಿ ಬರೀರಿ. ಬೇ ಲೀಫನ್ನ ನೀಟಾಗಿರುವಂಥ ಒಂದು ಪಲಾವ್ ಎಲೆ ತೊಗೊಳ್ಳಿ. ಬೇ ಲೀಫ್ ಅಂದರೆ ಇನ್ನೇನು ಅಲ್ಲ, ಆ ಪಲಾವ್ ಎಲೆ ಎಲ್ಲೂ ಅದು ಮುರಿದಿರಬಾರ್ದು ಅಥವಾ ಮುಟ್ಕಿರಬಾರ್ದು. ನೀಟಾಗಿರುವಂಥ ಒಂದು ಬೇ ಲೀಫ್ನ ತಗೊಂಡು ಅದ್ರ ಮೇಲೆ ನಿಮ್ಮ ಏನೇ ಇಷ್ಟಾರ್ಥ ಇರಲಿ, ಒಂದು ಕಾರ್ ಇರಲಿ, ಒಂದು ಮನೆ ಇರಲಿ, ಅಥವಾ ಒಂದು 10 ಲಕ್ಷ ರೂಪಾಯಿ ದುಡ್ಡು ಬರಬೇಕು, 10 ಲ್ಯಾಕ್ ರುಪೀಸ್ ಅಂತ ಬರೆದು ಇನ್ my bank account ಅಂತ ಬರೀರಿ. ನಿಮ್ಮ ಹೆಸರು ಬರೀರಿ, ನಿಮ್ಮ ಡೇಟ್ ಆಫ್ ಬರ್ತ್ ಬರೀರಿ, ಎಲ್ಲವನ್ನು ಕೂಡ ಬರೆದು ಅದರ ಆ ಏನೊಂದು ದೀಪ ಇಟ್ಬಿಟ್ಟು ಅದರಲ್ಲಿ ಸುಡಬೇಕಾದ್ರೂ ಕೂಡ ಆ ಫೀಲ್ ಮಾಡ್ಕೊಬೇಕು, ನನಗೆ 10 ಲಕ್ಷ ಬಂದ್ಬಿಟ್ಟಿದೆ, ಅದಕ್ಕೆ ಧನ್ಯವಾದಗಳು. ಸೊ ಯಾವುದೇ ಥರ ಡೌಟ್ಫುಲ್ ಎನರ್ಜಿ ಕೊಡಬಾರ್ದು. 100% ಪಾಸಿಟಿವ್ ಎನರ್ಜಿ ಇಟ್ಕೊಂಡು 100% ನಂಬಿಕೆಯಿಂದ ಮಾಡಿ, ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ. ಸಾಕಷ್ಟು ಜನ ಲಾಸ್ಟ್ ಟೈಮ್ ನಾವು 1111 Portal ಮಾಡಿದಾಗ, 1111 Portal ಮಾಡಿದಾಗ ಅದ್ಭುತವಾದಂಥ ರಿಸಲ್ಟ್ ಸಿಕ್ತು. ತುಂಬ ಜನಕ್ಕೆ 15 ದಿವಸಕ್ಕೆ ಅವ್ರ ಇಷ್ಟಾರ್ಥವೆಲ್ಲ ಮ್ಯಾನಿಫೆಸ್ಟ್ ಆಯಿತು. ಕೆಲವ್ರಿಗಂತೂ 3 ದಿವಸದಲ್ಲಿ ಅವರ ವಿಶಸ್ ಫುಲ್ಫಿಲ್ ಆಯಿತು. ಸೊ ಈ 999 ಪೋರ್ಟಲ್ಗೆ ನಮ್ಮ ಕಮ್ಯುನಿಟಿಗೋಸ್ಕರ ಒಂದು ವಿಶೇಷವಾದಂಥ ಒಂದು ಮೆಡಿಟೇಷನ್ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ನಿಮ್ಮ ಕೈಯಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಆ ಅದ್ಭುತವಾದಂಥ ಅಮೋಘವಾದಂಥ ಒಂದು ಕ್ಷಣನ ನಮ್ಮ ಜೊತೆಲೇ ಮ್ಯಾನಿಫೆಸ್ಟ್ ಮಾಡ್ಬೋದು. ನಿಮ್ಮ ಇಷ್ಟಾರ್ಥವನ್ನೆಲ್ಲ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನು ಲೈವಲ್ಲಿ ನಿಮ್ಗೆ ಆನ್ಲೈನ್ ವರ್ಕ್ಶಾಪ್ ಮುಖಾಂತರ ಅವತ್ತಿನ ದಿವಸ ಮೆಡಿಟೇಷನ್ ಮುಖಾಂತರ ತಿಳಿಸ್ತೀವಿ. ಇಲ್ಲ ಅಂದರೂ ಕೂಡ ಸೆಪ್ಟೆಂಬರ್ 9ನೇ ತಾರೀಕು, 9ನೇ ತಿಂಗಳು 2025 9 ಬರ್ತದೆ. ನೀವೇ 9 ಗಂಟೆ 9 ನಿಮಿಷಕ್ಕೆ ನಿಮ್ಮ ಏನೇ ಇಷ್ಟಾರ್ಥ ಇರಲಿ, 9 ವಿಶಸ್ ಆಗ್ಬೋದು ಅಥವಾ ಒಂದೇ ವಿಶ್ ಆಗ್ಬೋದು, ಅದನ್ನೆಲ್ಲವನ್ನು ಕೂಡ ಈ ರೀತಿ ಮಾಡಿಕೊಂಡು ಸುಲಭ ರೀತಿಯಲ್ಲಿ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಸಾಕಷ್ಟು ಇದೇ ಥರ ಖುಷಿಯಾದ ವಿಚಾರವನ್ನು ಅಥವಾ ಇನ್ನೂ ಅದ್ಭುತವಾದಂಥ ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ನಾನು ಬರ್ತೀನಿ. ವಂದನೆಗಳು.